ಬಿಟ್ಟು ದೇಶಕ್ಕೆ ಹೋದಾಗ ನಮ್ಮನ್ನು ಕಾಡೋದು ಒಂದು ಊಟ ಆದರೆ ಇನ್ನೊಂದು ಸ್ನಾನ ಶೌಚ. ಅದು ಫಸ್ಟ್ ಅದು ಕರೆಕ್ಟಾಗಿದೆಯಾ, ಅದು ಕರೆಕ್ಟಾಗಿದ್ರೆ ಮುಂದಿನದನ್ನು ನಾವು ಬೇಗ ಕನೆಕ್ಟ್ ಮಾಡ್ಕೋತಾ ಹೋಗ್ತೀವಿ. ಪ್ರಯಾಣ ಮಾಡುವಾಗ ಓದೋದೇ ಇವಾಗ ನಾವೆಲ್ಲ ಕಡಿಮೆ. ಮೊದಲಾದರೆ ನಮಗೆ ಪೇಪರು ಮ್ಯಾಗ್ಝೈನ್ಗಳನ್ನು ಹಿಡ್ಕೊಂಡು ಹೋಗೋರು ಕಾಣ್ತಾ ಇದ್ರು, ಆದರೆ ಈಗ ಅದಿಲ್ಲ, ನಾವು ಮೊಬೈಲಲ್ಲಿ ಮುಳುಗೋಗಿರ್ತೀವಿ. ಆದರೆ ಈ ಪುಸ್ತಕ ಎಷ್ಟು ಬ್ಯೂಟಿಫುಲ್ಲಾಗಿ ಹ್ಯಾಂಡಿ ಆಗಿದೆ ಅಂತಂದರೆ, ಈ ಕಡೆ ಲಾಸ್ಟ್ ಸ್ಟಾಪಲ್ಲಿ ಹತ್ತಿ ಒನ್ ಅವರ್ ಜರ್ನಿ ಮಾಡ್ತೀವಿ ನಾವು ವಿಡಿಯೋ ಸ್ಟಾಪ್ಗೆ ಅಂತಂದರೆ ಅಷ್ಟರಲ್ಲಿ ಓದು ಮುಗಿಸಬಹುದಾದಂತಹ ಬಹಳ ಬ್ಯೂಟಿಫುಲ್ ಆದ ಪುಸ್ತಕ ಅಂತಲೇ ನನಗನ್ಸಿದ್ದು. ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದಕ್ಕೂ ತುಂಬ ಚೆನ್ನಾಗಿದೆ. ಅದು ಆಗಲಿ ಅನ್ನೋದೇ ನನ್ನ ಹಾರೈಕೆ. ಈ ಪುಟ್ಟ ಪುಟ್ಟ ಅಧ್ಯಾಯಗಳಲ್ಲಿ ನಮಗೆ ಆ ಊರಿನ ಸಣ್ಣ ಸಣ್ಣ ಇದು ಅವರನ್ನು ತುಂಬ ತಟ್ಟಿದ ಅನುಭವವನ್ನು ಹೇಳ್ತಾ ಹೋಗ್ತಾರೆ. ಊರು ಸುತ್ತಲೂ ಹೋದವರ ಗ್ರಹಿಕೆ ಅಭಿರುಚಿಗೆ ತಕ್ಕ ಹಾಗೇನೆ ಎಲ್ಲ ಪ್ರವಾಸ ಕಥನಗಳು ಕೂಡ ಇರೋದು ಕೂಡ. ಅವರು ಇಲ್ಲಿಂದ ಹೊರಟಾಗ ತಾನು ಯಾಕೆ ಹೊರಟೆ ಅಂತ ಹೇಳೋದೇನೆ ತುಂಬ ಚಂದ ಇದೆ. ಮಗಳಿಗೋಸ್ಕರ ಅಂತಲೇ ಹೋಗಿದ್ದು, ಗ್ರ್ಯಾಜುಯೇಷನ್ಗೆ ಅಂತಲೇ ಹೋಗಿದ್ದು. ಆದರೆ ಅಲ್ಲಿಗೆ ಹೋದ ಮೇಲೆ ಸಹಜವಾಗಿ ಪ್ರಹ್ಲಾದ್ ಸರಲ್ಲಿ ಅದು ಹೆಂಗೆ ಸುಮ್ಮನೆ ಮರಿ ಅಷ್ಟೇ ಮಾಡಿ ಬರೋಕ್ಕಾಗತ್ತೆ, ಇನ್ನೊಂದಷ್ಟನ್ನ ನೋಡಲೇಬೇಕು. ಅದು ಅವರ ಹತ್ತಿರದಿಂದ ಗೊತ್ತಿರೋರಿಗೆ ಗೊತ್ತಿದೆ ಸರ್ ಹೇಗೆ ಅದನ್ನು ನೋಡ್ತಾರೆ, ಹೆಂಗೆ ಗ್ರಾಸ್ಪ್ ಮಾಡ್ತಾರೆ ಅಂತ ಅನ್ನೋದು. ಅದು ಪುಸ್ತಕದಲ್ಲೂ ಕೂಡ ಬಂದೇ ಬರುತ್ತೆ. ಕುಟುಂಬವನ್ನು ಗಮನಿಸ್ತಾರೆ, ಸಮಾಜ ವ್ಯವಸ್ಥೆಯನ್ನು ಗಮನಿಸ್ತಾರೆ, ಅಲ್ಲಿನ ರೂಪಾಯಿ ವ್ಯವಸ್ಥೆ ಹೇಗಿದೆ ಅಂತ ಗಮನಿಸ್ತಾರೆ, ವ್ಯವಹಾರ ವ್ಯವಹಾಟನ್ನೂ ಗಮನಿಸ್ತಾರೆ. ಅದೆಷ್ಟು ಚೆನ್ನಾಗಿ ಅಂತಂದರೆ ಎಲೆಕ್ಟ್ರಿಕ್ ಬೈಕ್ನ ಆ ದಂಪತಿಗಳು ಹೇಗೆ ಪ್ರಮೋಟ್ ಮಾಡಿದ್ರು, ಮಾರೋದಕ್ಕೆ ಏನು ಮಾಡಿದ್ರು ಅನ್ನೋದು ಕೂಡ ಅವ್ರಿಗೆ ವ್ಯಾಪಾರಿಯಾಗಿ ಗಮನಕ್ಕೆ ಬರ್ತಾ ಇರುತ್ತೆ ಸುಮ್ಮನೆ ಕೂತಿದ್ದಾಗಲೂ ಕೂಡ. ಅದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು. ಆಮೇಲೆ ನಮಗೆ ಅಂದರೆ ನಮ್ಮ ಕರ್ನಾಟಕಕ್ಕೆ ಜಪಾನಿಗೆ ಒಂದು ಸಂಬಂಧ ಇದೆ ಅನ್ನೋದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಸ್ತಾಪವನ್ನು ಮಾಡ್ತಾ ಹೇಳ್ತಾರೆ. ನಾನು ಕಂಡ ಜಪಾನ್ ನಮಗಿಂತಲೂ ಬಹಳ ಮುಂದೆ ಇದೆ. ನಾವು ಮತ್ತು ಅವರು ಒಂದೇ ಕಾಲದಲ್ಲಿ ಕಟ್ಟುವೆವು ನಾವು ಅಂತ ಹೊಸ ಉತ್ಸಾಹದಲ್ಲಿ ಮುಂದು ಬಿದ್ದ ದಶಕಗಳಲ್ಲಿ ಅವರು ಸದ್ದಿಲ್ಲದೆ ನಾಡು ಕಟ್ಟಿದರು, ನಾವು ಬರೀ ಹಾಡು ಕಟ್ಟಿದೆವು ಅಂತ ಹೇಳುವಾಗ ಆ ವಿಮರ್ಶೆ ಅದೆಲ್ಲಿ ಹೋಗುತ್ತೆ. ಸಂಪಾದಕ D V Prahlad ಅವರು ಟಕ್ಕಂತ ಮುಂದೆ ಬರ್ತಾರೆ. ಅದೊಂದೇ ಕಡೆ ಅಲ್ಲ, ಭಾಷಾ ಪ್ರೇಮದ ಬಗ್ಗೆ ಹೇಳುವಾಗಿರ್ಬೋದು, ಅಲ್ಲಿನ ಜನರ ಸಮಯ ಪ್ರಜ್ಞೆ ಬಗ್ಗೆ ಹೇಳುವಾಗಲೂ ಅಷ್ಟೇ ಈ ವಿಮರ್ಶಕ ಪ್ರಹ್ಲಾದ್ ಅವರ ಮನಸ್ಥಿತಿ ಮುಂದೆ ಬಂದು ಕಾಣುತ್ತೆ. ಇನ್ನೂ ಒಂದು ಅಲ್ಲಿಂದ ಮುಂದಕ್ಕೆ ಬಂದಾಗ ಪ್ರಬಂಧಗಳ ಬಗ್ಗೆ ಹೇಳ್ತಾ ಸರ್ ಹೇಳ್ತಿದ್ರಲ್ಲ, ಪ್ರಹ್ಲಾದ್ ಸರ್ ಹೇಗೆ ಅಂತ ಹೇಳೋದು ಅಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಊರು ಬಿಟ್ಟು ಊರಿಗೆ ಹೋದಾಗಲೂ ಕೂಡ ನಮ್ಮೆಲ್ಲರ ಮನಸ್ಸು ನಮ್ಮ ಊರಿಗೆ ಹತ್ತಿರವಾದಂಥದ್ದನ್ನ ಕಂಪೇರ್ ಮಾಡಿ ಮಾಡಿ ಹೋಲಿಕೆ ಮಾಡಿ ಮಾಡಿ ನೋಡ್ತಾ ಇರುತ್ತೆ. ಅದು ಊಟದ್ದು ಆಗಿರ್ಬೋದು, ಜಿಯೋಗ್ರಫಿದಾಗಿರ್ಬೋದು. ಅದೆಲ್ಲದಕ್ಕಿಂತ ನನಗೆ ಯಾವಾಗಲೂ ಅನ್ಸೋದು, ದೇಶ ಬಿಟ್ಟು ದೇಶಕ್ಕೆ ಹೋದಾಗ ನಮ್ಮನ್ನು ಕಾಡೋದು ಒಂದು ಊಟ ಆದರೆ ಇನ್ನೊಂದು ಸ್ನಾನ ಶೌಚ. ಅದು ಫಸ್ಟ್ ಅದು ಕರೆಕ್ಟಾಗಿದೆಯಾ, ಅದು ಕರೆಕ್ಟಾಗಿದ್ರೆ ಮುಂದಿನದನ್ನು ನಾವು ಬೇಗ ಕನೆಕ್ಟ್ ಮಾಡ್ಕೋತಾ ಹೋಗ್ತೀವಿ. ಅವೆರಡರ ಬಗ್ಗೆನೂ ಸರ್ ತುಂಬ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ. ನಮ್ಮದಲ್ಲದ ಊರಿನಲ್ಲಿ ನಮ್ಮ ಊಟ ತಿಂಡಿಗಳ ನೆನಪು ಕಾಡಿ ಹಿಂಡುವಷ್ಟು ಬೇರೆ ಇನ್ಯಾವುದು ಹಿಂಡಲ್ವಿಲ್ಲ. ಹಾಗೇನೆ ಅದೇ ಕಾರಣಕ್ಕೇನೆ ಅಲ್ಲಿ ನೆಲೆಸಿರುವ ನಮ್ಮ ಊರಿನ ಜನರ ಬಗ್ಗೆ ನಮಗೆ ಅತ್ಯಂತ ಪ್ರೀತಿ, ಕಕ್ಕುಲಾತಿ ಉಕ್ಬಿಡುತ್ತೆ. ಅದರಲ್ಲೂ ಊಟಕ್ಕೆ ಕರೆದ್ಬಿಟ್ರೆ ಅಂತೂ ಅವರಷ್ಟು ಒಳ್ಳೆಯವ್ರ ಜಗತ್ತಿನಲ್ಲಿ ನಮ್ಗೆ ಇನ್ಯಾರು ಕಾಣೋದೇ ಇಲ್ಲ. ತುಂಬ ಸಹಜವಾಗಿ ನಾವು ಕನೆಕ್ಟ್ ಆಗೋಗ್ತೀವಿ. ಅದೇ ಅತಃ ಆತಿಥ್ಯವನ್ನು ಇವರು ತಗೊಳ್ತಾರೆ. ಮಗಳಿಗೆ ಯಾಕೆ ಅಲ್ಲಿ ಕಂಫರ್ಟ್ ಝೋನ್ನ ಕ್ರಿಯೇಟ್ ಮಾಡಿದವ್ರ ಬಗ್ಗೆ ಮನಸ್ಸು ತುಂಬಿ ಬರುತ್ತೆ ಅಂತಂದರೆ ಇದೇ ಕಾರಣಕ್ಕೆ. ಅವರಿಗೆ ಹೇಗೆ ಇವರು ಇವ್ರ ಮನೆಗೆ ಹೋಗಿದ್ದು ಅದೆಲ್ಲ ಮಾಡಿದ್ದನ್ನ ಹೇಳ್ತಾ ಹೋಗ್ತಾರೆ. ನನಗೆ ಅಲ್ಲಿ ಒಂದು ಬಹಳ ಇಷ್ಟ ಆಗಿದ್ದು ಅಂದರೆ ಆ ಊಟದ ಮಧ್ಯೆ ಕೂಡ ಎಷ್ಟು ನಮ್ಮ ಮನಸ್ಸು ನಮ್ಮೂರನ್ನ ನೆನೀತಾ ಇರುತ್ತೆ ಅನ್ನೋದಕ್ಕೆ. ನಮ್ಮ ತಿಂಡಿ ಸಿಗ್ತಾ ಇಲ್ಲ, ಸಿಕ್ಕಿದ್ದನ್ನೇ ತಿಂದು ತುಂಬಿಸ್ಕೋಬೇಕು ಅಂತಂದಾದಾಗ ಒಂದು ಬೇಕ್ರಿಯಲ್ಲಿ ಇವ್ರಿಗೆ ಸಿಗ್ತಾ ಇದ್ದ ಬ್ರೆಡ್ ಹೇಗೆ ಇವರನ್ನ ಉಳಿಸ್ತು ಅನ್ನೋದಕ್ಕೆ ಒಣ ದ್ರಾಕ್ಷಿಯನ್ನ ಹುದುಗಿಸಿದ್ದ ಬ್ರೆಡ್ಡು ಬಹಳ ಇಷ್ಟವಾಗಿತ್ತು. ನಮ್ಮ ವಿ ಬಿ ಬೇಕರಿಯ ಸ್ಪೆಷಲ್ ಬನ್ ನೆನಪಾಯಿತು. ಶಾಲೆಯ ವಿಶೇಷ ಸಮಾರಂಭಗಳಲ್ಲಿ ಅದು ನಮಗೆ ಸಿಗ್ತಾ ಇತ್ತು ಅಂತ ಮನಸ್ಸು ಬಾಲ್ಯಕ್ಕೂ ಆಗಿಗೂ ಇಲ್ಲಿನ ವಿ ಬಿ ಬೇಕರಿಗೂ ಬಂದು ಕನೆಕ್ಟ್ ಆಗ್ತಾ ಹೋಗುತ್ತೆ. ತುಂಬ ಪುಟ್ಟ ಪುಟ್ಟ ಅಧ್ಯಾಯಗಳು, ಜಾಗಗಳ ಇವ್ರು ಏನು ನೋಡಿದ್ರಲ್ಲ ಹತ್ತು ದಿನದಲ್ಲಿ, ಅದರಲ್ಲೇನೆ ಪಾಪ ಮಗಳ ಮನೇನೂ ಕೂಡ ಸೇರಿಸ್ಕೋತಾರೆ ಆ ಚಿಕ್ಕ ಅಧ್ಯಾಯದಲ್ಲೇನೆ. ಇಡೀ ಪುಸ್ತಕದಲ್ಲಿ ನಮ್ಮನ್ನ ತುಂಬ ತಟ್ಟೋದು ಹಿರೋಶಿಮಾ ಬಗ್ಗೆ ಬರೆಯುವ ಅಧ್ಯಾಯ. ಚಿಕ್ಕದಾಗೇ ಬರೆದಿದ್ರು ಕೂಡ ಇವತ್ತು ನಾವು ಯೋಚನೆ ಮಾಡಬೇಕಾಗಿರುವಂಥದ್ದೇ, ಯುದ್ಧ ಇನ್ನೂ ನಮ್ಮನ್ನ ಬಿಟ್ಟಿಲ್ವಲ್ಲ ಅಂತ. ಇಷ್ಟೆಲ್ಲವನ್ನ ಆದಮೇಲೆ ಕಡೆಯಲ್ಲಿ ಬಹಳ ವಿನೀತವಾಗಿ ಹೇಳ್ತಾರೆ, ಜಪಾನಿನಿಂದ ನಾನೇನು ತಂದೆ ಅಂತ ಯಾರಾದರೂ ಕೇಳಿದ್ರೆ ತಂದೆಯಾಗಿ ಮಗಳ ಹೆಮ್ಮೆಯ ಗಳಿಗೆಗೆ ಸಾಕ್ಷಿಯಾಗಲೇ ಹೋಗಿದ್ದರೂ ಕೂಡ ಯಾರೇ ಜಪಾನಿಗೆ ಹೋದರೂ ಮೊದಲಿದ್ದ ಹಾಗೆ ಮರಳಲಾರರು. ಇದಂತೂ ನಿಜ. ಪುಸ್ತಕ ಓದಿದ್ಮೇಲೆ ನಮಗೂ ಅನ್ಸುತ್ತೆ, ಒಂದು ಚೂ ಚೂರು ಬದಲಾಗುತ್ತಾರೆ. ಮೌನ, ತಾಳ್ಮೆ ಹಾಗೂ ನಾಗರಿಕ ಶಿಸ್ತು ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಮ್ಮ ಬಗ್ಗೆ ನಮಗೆ ಇರಬೇಕಾದ ಕಾಳಜಿ ಮತ್ತು ಪ್ರೀತಿ. ಯಾವುದೇ ವೃತ್ತಿಯಾಗಲಿ ಅದನ್ನು ಕುರಿತಾದ ಪ್ರೀತಿ ಮತ್ತು ಹೆಮ್ಮೆ, ಅದನ್ನೂ ಮೀರಿದ ಅಚ್ಚುಕಟ್ಟುತನ, ನೈರ್ಮಲ್ಯ, ಸಾಮಾಜಿಕ ಜವಾಬ್ದಾರಿ. ಒಂದು ಪ್ರವಾಸ ನಮ್ಮಲ್ಲಿ ಒಂದು ಬದಲಾವಣೆಯನ್ನ ತರಬಹುದು ಅನ್ನೋದಕ್ಕೆ ಇದೇ ಸಾಕ್ಷಿಯಾಗುತ್ತೆ. ಒಂದು ಒಳ್ಳೆಯ ಪ್ರವಾಸ ಕಥನ ಹೋಗೋ ಓದೋದು ಒಂದು ಪ್ರವಾಸ ಹೋಗಿ ಬಂದಷ್ಟೇ ಖುಷಿ ಕೊಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಇಲ್ಲ. ಈ ಕಥನ ಅಂತೂ ಅನುಭವ ಮತ್ತು ಸೃಜನಶೀಲತೆಯ ತುಂಬ ಸುಂದರವಾದ ಸಂಗಮ. ಮಾಹಿತಿಯ ಜೊತೆ ಜೊತೆಗೆ ಭಾವದ ಭಾವಕೋಶಕ್ಕೆ ಸಂಬಂಧಿಸಿದ ಸಣ್ಣ ಸಣ್ಣ ಚಿತ್ತಾರದ ಚಿತ್ರಗಳಿದೆ. ಓದಿನ ಖುಷಿಯಂತೂ ನೂರು ಪರ್ಸೆಂಟ್ ಗ್ಯಾರಂಟಿ, ನಾನೇ ಗ್ಯಾರಂಟಿ ಅದಕ್ಕೂ. ಇಷ್ಟು ನನಗೆ ಅನಿಸಿದ್ದು. ತುಂಬ ಚಿಕ್ಕ ಪುಸ್ತಕದ ಬಗ್ಗೆ ಚಿಕ್ಕದಾಗಿ ಅಷ್ಟೇ ಮಾತಾಡಬೇಕು ಅನ್ನೋದು ನನಗೆ ಇದ್ದಿದ್ದು. ಇಷ್ಟು ಅವಕಾಶವನ್ನು ಕೊಟ್ಟಂತಹ ಪ್ರಹ್ಲಾದ್ ಸರ್ಗೆ ಧನ್ಯವಾದಗಳು. Thank you sir.